ಬೆಂಗಳೂರು : ಆಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕ್ಷ್ಮೀಪುರದ ಶ್ರೀ ಶನಿ ಮಹಾತ್ಮ ದೇವಾಲಯದ ಆವರಣದಲ್ಲಿ ಆಯೋಜಿಸಿದ್ದ ವಿವಿಧ ಕಾಂಗ್ರೆಸ್ ಮಹಿಳಾ ಪದಾಧಿಕಾರಿಗಳ ನೇಮಕಾತಿ ಪತ್ರ ವಿತರಣಾ ಸಮಾರಂಭದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಪದಾಧಿಕಾರಿಗಳೇ ನೇಮಕಾತಿ ಪತ್ರವನ್ನು ಶಾಸಕ ಎಸ್.ಟಿ ಸೋಮಶೇಖರ್ ಅವರು ವಿತರಿಸಿದರು. ಈ ಸಂದರ್ಭದಲ್ಲಿ ಕಗ್ಗಲೀಪುರ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಮಮತಾ ಚಂದ್ರು, ಆಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲತಾ ಮಂಜುನಾಥ್, ಆಗರ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಅಧ್ಯಕ್ಷೆ ಜಯ, ಕಗ್ಗಲೀಪುರ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮುನಿಲಕ್ಷ್ಮಿ, ಕಗ್ಗಲೀಪುರ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಉಪಾಧ್ಯಕ್ಷೆ ಪ್ರಿಯಾ ಆರ್, ಆಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿ ದೇವರಾಜ್, ಆಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿ ನರಸಿಂಹಮೂರ್ತಿ, ದಿಶಾ ಕಮಿಟಿ ಮಾಜಿ ಸದಸ್ಯ ಎ ರಾಮಕೃಷ್ಣ, ಟಿಟಿ ವೆಂಕಟೇಶ್ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದರು.
ಮಹಿಳಾ ಪದಾಧಿಕಾರಿಗಳಿಗೆ ಇವತ್ತು ನಮ್ಮ ಸಾಹೇಬರ ವತಿಯಿಂದ ಆದೇಶ ಪತ್ರ ವಿತರಣೆ. ಈಗ ಅಲ್ಲಿ ನಮ್ಮ ಇದು ಉದ್ದೇಶ ಬಂದು ಪಕ್ಷ ಸಂಘಟನೆಗಾಗಿ ನಮ್ಮ ಕಗ್ಗಲೀಪುರ ಬ್ಲಾಕ್ ಕಾಂಗ್ರೆಸ್ ಅಂತ ಮಾಡಿದ್ದಾರೆ. ಅದರ ಅಡಿಯಲ್ಲಿ ನಮ್ಮ ಅಗರ ಬ್ಲಾಕ್ ಕಾಂಗ್ರೆಸ್ಸು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಗ್ಗಲೀಪುರ ಬ್ಲಾಕ್ ಕಾಂಗ್ರೆಸ್ಗೆ ಪ್ರತ್ಯೇಕ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಿದ್ದಾರೆ. ಹಾಗೆ ನಮ್ಮ ಅಗರ ಬ್ಲಾಕ್ ಕಾಂಗ್ರೆಸ್ಗೆ ಪ್ರತ್ಯೇಕವಾದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಮಹಿಳಾ ಅಧ್ಯಕ್ಷರನ್ನ ನೇಮಿಸ್ಕೊಂಡಿದ್ದೀವಿ. ಆ ಒಂದು ಘಟಕದಲ್ಲಿ ಆಯಾ ವಾರ್ಡ್ನಲ್ಲಿ ಕಾರ್ಯನಿರ್ವಹಿಸೋದಕ್ಕೋಸ್ಕರ ಪಕ್ಷ ಸಂಘಟನೆ ಮಾಡೋ ಒಂದು ಸದುದ್ದೇಶದಿಂದ ಮಾನ್ಯ ಸಚಿವರ ಆದೇಶದಂತೆ ಇಂದು ಸುಮಾರು ಎಲ್ಲ ಮಹಿಳೆಯರು ಯಾರು ಪದಾಧಿಕಾರಿಗಳಾಗಿ ನಿಮ್ಮ ಬ್ಲಾಕ್ ಕಾಂಗ್ರೆಸ್ ನೇಮಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ಶಾಸಕರಿಂದ ಆದೇಶ ಪತ್ರ ನೀಡ್ತಕ್ಕಂಥ ಕಾರ್ಯಕ್ರಮ ಇಂದಿನ ಕಾರ್ಯಕ್ರಮ. ಕಗ್ಗಲೀಪುರ ಕಾಂಗ್ರೆಸ್ ವತಿಯಿಂದ ಅಗರ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶ ಪತ್ರ ವಿತರಿಸುವ ಕಾರ್ಯಕ್ರಮ. ಅಧ್ಯಕ್ಷರೇ, ಬನ್ನಿ ಅಲ್ಲಿಗೆ.
ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಗೌರವಾನ್ವಿತ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು, ಹಾಲಿ ಶಾಸಕರು, ನಮ್ಮ ನಿಮ್ಮೆಲ್ಲ ಜನಪ್ರಿಯ ನಾಯಕರು, ಅಭಿವೃದ್ಧಿಯ ಅಧಿಕಾರಿ ಅಂತ ಹೇಳ್ತಕ್ಕಂಥ ನಮ್ಮ ನಾಯಕರು ಎಸ್.ಟಿ. ಸೋಮಶೇಖರ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು ಲತಾ ಮಂಜುನಾಥ್ ಅವರು ಬಂದಿದ್ದಾರೆ. ಸಿ ದೇವರಾಜ್ ಅವರು ನಮ್ಮ ಪಂಚಾಯಿತಿ ಬ್ಲಾಕ್ ಅಧ್ಯಕ್ಷ ಇದ್ದಾರೆ. ಮೇಡಮ್ ಅವರು ನಮ್ಗೆ ಗೊತ್ತಿಲ್ಲ, ಮತ್ತೆ ಮಮತಾ ಮೇಡಮ್ ಅವರು ಬಂದಿದ್ದಾರೆ.
ಕಗ್ಗಲೀಪುರ ಬ್ಲಾಕ್ ಅಧ್ಯಕ್ಷರು.
ಬಂದಿದ್ದಾರೆ. ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯರೇ, ಇವತ್ತೊಂದು ದಿವಸ ಇಲ್ಲಿ ಸೇರಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನಪ್ಪ ಅಂತ ಹೇಳಿದ್ರೆ, ಮಹಿಳೆಯರಿಗೆ ಹೆಚ್ಚಿನ ಒಂದು ಅಧಿಕಾರ ಕೊಡಬೇಕು. ಮಹಿಳೆಯರನ್ನ ಹೆಚ್ಚು ನಾವು ಎಲ್ಲೋ ಅಂತ ನಮ್ಮ ಎಲೆಕ್ಷನ್ ಬಂದ ಕರೆಯೋದು ಮತ್ತು ಇದು ಮಾಡೋದು ಬದಲು ಅವ್ರಿಗೂ ಒಂದು ಅಧಿಕಾರ ಕೊಡಿ, ಅವ್ರಿಗೂ ಒಂದು ಸಂಘಟನೆ ಮಾಡೋಕ್ಕೆ ಅವಕಾಶ ಕೊಡಿ. ಬರೀ ನೀವು ನೀವೇ ಗೊತ್ತಿರಲ್ಲ ಮಾರಾಯ, ಅದು ಬರೀ ಯಾರು ನೋಡಿದ್ರು ನೀವೇ ಇರ್ತೀರಾ. ಮಹಿಳೆಯರು ಬರಲಿ ಕಾರ್ಯಕ್ರಮಕ್ಕೆ, ಅವರು ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ, ಅವ್ರಿಗೊಂದು ಸಂಘ ಸಂಸ್ಥೆಗೆ ನೀವೆಲ್ಲ ಕೈ ಜೋಡಿಸಿ, ಅವರು ಒಬ್ರಿಗೊಬ್ರಿಗೊಬ್ರಿಗೊಬ್ರು ಕೈ ಜೋಡಿಸಿದಾಗ ಒಂದು ನನಗೆ ಈ ಕ್ಷೇತ್ರದಲ್ಲಿ ಪಂಚಾಯತಿನಲ್ಲಿ ಹೆಚ್ಚು ನನಗೆ ಶಕ್ತಿ ಬರುತ್ತೆ. ಹಾಗೆ ಎಲ್ಲ ಒಂದು ಸಂಘಟನೆಗಳನ್ನ ಒಂದು ಕೈ ಜೋಡಿಸಿ ನನಗೂ ನೀವು ಶಕ್ತಿ ತುಂಬಿ, ಬರೀ ನೀವು 25 ಜನ ಬರೋ ಬದಲು 75 ಜನ ಒಂದು ಮಹಿಳೆಯರಾದರೆ 1,000 ಜನ ನಾವೆಲ್ಲ ಒಟ್ಟಿಗೆ ಸೇರಿದ್ರೆ ಈ ಆಗರ ಗ್ರಾಮ ಪಂಚಾಯತಿನಲ್ಲಿ ನನಗೂ ಒಂದು ಶಕ್ತಿ ಬರುತ್ತೆ. ನನ್ನ ಸಹ ಅವ್ರು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನೇ ಇರ್ಬೋದು, ಹಿಂದೆ ಮಾಡಿದ್ರು ಶ್ರೀಮಂತ ಕಾರ್ಯಕ್ರಮ ಮಾಡೋರು ಅಣ್ಣ, ನಿಮಗೆಲ್ಲ ಗೊತ್ತಿರೋದೆ, ನಮ್ಗೆ ಗೊತ್ತಿದ್ದಂಗೆ ಶ್ರೀಮಂತ ಕಾರ್ಯಕ್ರಮ ಮಾಡವ್ರೆ. ಈ ಅಭಿವೃದ್ಧಿ ನಮ್ಮ ಪಂಚಾಯತಿಗೆ ಬೇಕು ಅಂತ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಇವು ನಿಮ್ಗೆ ಗೊತ್ತಿದೆ. ಅಗ್ರ ಕ್ರಾಸ್ನ ಇವತ್ತು 5.5 ಕೋಟಿ ಕೊಟ್ಟು ಡಬಲ್ ರೋಡ್ ಮಾಡಿ ನಮ್ಮ ಕಾರ್ಖಾನೆ ಹೇಗಿದೆ ಅಂತ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ. ಇಷ್ಟು ಅಭಿವೃದ್ಧಿ ಆಗಿದೆ. 50,000 50 ಲಕ್ಷ ಆಗಿದೆ ಕಾರಣ ಅಭಿವೃದ್ಧಿ ಆಗಿದೆ ನಮ್ಮ ಪಂಚಾಯತಿ. ಟಾರ್ ಆಗಿದೆ, ಕಾಂಕ್ರೀಟ್ ಆಗಿದೆ, ಮೋರಿಗಳಾಗಿದೆ, ಇವೆಲ್ಲ ಆಗಿದೆ. ನಮಗೆ ಅವ್ರು ಕೈ ಜೋಡಿಸ್ತಾರೆ, ನಾವೆಲ್ಲರೂ ಸೇರಿ ಅವ್ರು ಕೈ ಜೋಡಿಸಿದಾಗ ಅವ್ರು ಹೆಮ್ಮೆ ಪಡ್ತಾರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಅನುದಾನ ಕೊಡ್ತಾರೆ. ಆದ್ದರಿಂದ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹದಿಂದ ಮುಂದೆ ಬಂದು ನೀವೆಲ್ಲ ಸಂಘಟನೆ ಮಾಡೋಣ, ನಾವೆಲ್ಲ ಒಂದು ಇದ್ದಿದ್ದೀವಿ, ನೀವೆಲ್ಲ ನಮ್ಗೆ ಸಹಕಾರ ಮಾಡಿ, ನಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಒಂದು ಸಂಘಟನೆ ಮಾಡ್ತೀವಿ. ನೀವು 200 ಜನ ಹೇಳಿದ್ರೆ 500 ಜನ ನಾವು ಸಂಘಟನೆ ಮಾಡ್ತೀವಿ ಅಂತ ಹೇಳಿ ನೀವೆಲ್ಲ ಹೇಳಿ ಅಣ್ಣನಿಗೆ ಕೈ ಬಲ ಬರ್ತದೆ. ನಾವೆಲ್ಲ ಒಗ್ಗಟ್ಟಿನಿಂದ ಅಣ್ಣ ನಾವೆಲ್ಲ ಇದ್ದೀವಿ ಈ ಅಗ್ರ ಪಂಚಾಯತಿನಲ್ಲಿ, ನಾವೆಲ್ಲರೂ ನಿಮ್ಗೆ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಶಕ್ತಿ ತುಂಬಕ್ಕೆ ನಾವೆಲ್ಲ ಜೊತೆಯಾಗಿ ಇರ್ತೀವಣ್ಣ ಅಂತೇಳಿ ನಾವೆಲ್ಲ ಅಣ್ಣನಿಗೆ ಮಾತು ಕೊಡ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಖಂಡರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ನನ್ನ ಭಕ್ತಿಪೂರ್ವಕ ನಮನಗಳು. ಪಕ್ಷ ಸಂಘಟನೆ ಅಂತ ನನ್ನನ್ನು ಎಷ್ಟೊಂದು ಜನ ಕೇಳ್ತಾರೆ, ನೀವು ಯಾವ ಪಕ್ಷ ಅಂತ. ನಾವು ಸೋಮಣ್ಣ ಅವ್ರ ಪಕ್ಷ ಅಂತ ಹೇಳ್ತೀನಿ ನಾನು.
ಅದೇ.
ನಮಗೆ ಕಾಂಗ್ರೆಸ್ BJP ಅದು ಯಾವುದು ನಮ್ಮ ತಲೆನಲ್ಲಿಲ್ಲ. ಯಾಕೆಂದರೆ ನಾವು ಅಭಿವೃದ್ಧಿ ಮಾತ್ರ ನೋಡ್ತಾ ಇದ್ದೀವಿ. ನಾನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗಿಂತ ತುಂಬ ಚಿಕ್ಕೋಳು. ರಾಜಕೀಯದಲ್ಲಂತೂ ನಂದು ಮೊದಲ ಹೆಜ್ಜೆ. ಅಣ್ಣನವರು ಕೊಟ್ಟ ಮಾತಿಗೆ ನಿಂತ್ಕೊಳ್ತಾರೆ ಅನ್ನೋದಷ್ಟೇ ನಾವು ಅವ್ರನ್ನ ಅಲ್ಲಿ ಗಮನಿಸ್ತಾ ಇರೋದು. ಅಭಿವೃದ್ಧಿ ಬಗ್ಗೆ ಹೇಳಬೇಕು ಅಂದರೆ ನಾನು ತುಂಬ ಚಿಕ್ಕೋಳು, ನೀವೆಲ್ಲ ಗಮನಿಸ್ಕೊಂಡು ಬರ್ತಾ ಇದ್ದೀರಾ ಅಣ್ಣವ್ರು ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ. ಕೆಲವರು ನನ್ನನ್ನು ಭಾನುವಾರದತ್ತು ಏನಾದರೂ ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ರೆ ನಾನು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತೀನಿ, ಅಯ್ಯೋ ಭಾನುವಾರ ಹೋಗ್ಬೇಕಾ ಅಂತ. ನನ್ನ ಮಗನ ಮುಂದೆ ಹೇಳಿದಾಗ ಅವ್ನು ಹೇಳ್ದ, ಅಮ್ಮ ಸೋಮಣ್ಣವ್ರಿಗಿಂತ ಬ್ಯುಸಿನಾ ನೀನು, ಎಷ್ಟು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಿರ್ತಾರೆ, ನೀನು ಯಾರಿಗೂ ಆ ಥರ ಬ್ಯುಸಿ ಅಂತ ಹೇಳ್ಬಾರ್ದಲ್ವಾ ಅಂತ. ನನ್ನ ಮಗನ ಗಮನಿಸ್ತಾ ಇದ್ದಾನೆ ಅವ್ರ ಅಭಿವೃದ್ಧಿಗಳನ್ನ. ನಿಮ್ಮೆಲ್ಲರಿಗೂ ಫೋನ್ ಕಾಲಿಗೆ ಸಿಗ್ತಾರೆ, ಏನೇ ಸಮಸ್ಯೆಗಳು ತಾವು ಹೇಳಿದ್ರು ಅದನ್ನು ಅಟೆಂಡ್ ಮಾಡಿಸೋದ್ರಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಸ್ತಾರೆ ಅವರು. ನಮಗಿಂತ ಚೆನ್ನಾಗಿ ಯಾವ ಯಾವ ಮೂಲೆಯಲ್ಲಿ ಏನೇನು ಕೆಲಸಗಳಾಗಬೇಕು ಅನ್ನೋದು ಅಣ್ಣನವರಿಗೆ ಚೆನ್ನಾಗಿ ಗೊತ್ತು. ನಾವು ಪಕ್ಷ ಬಲ ಮಾಡ್ತೀವಿ ಅನ್ನೋದಕ್ಕಿಂತ ಅಣ್ಣವ್ರ ಹಿಂದೆ ಹೋದರೆ ನಮಗೆಲ್ಲರಿಗೂ ಅಭಿವೃದ್ಧಿಗೆ ಸಹಕಾರ ಸಿಗತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ನಾವು ಜೊತೆಗೆ ಹೋಗ್ಬೇಕು ಅಂತ ಅಂದರೆ ಅವರು ತಲೆನಲ್ಲಿರೋದನ್ನು ಅಭಿವೃದ್ಧಿ ಮಾತ್ರ, ಪಕ್ಷ ಯಾವುದಿದ್ರೇನು. ಆಮೇಲೆ ಜನಗಳು ಗಮನಿಸ್ಬೇಕಾಗಿರೋದು ಇದನ್ನೇನೆ, ನಮಗೆ ಬೇಕಾಗಿರೋದೇನು ಅಭಿವೃದ್ಧಿ ಅಷ್ಟೇ. ಅಭಿವೃದ್ಧಿ ಮಾಡೋ ನಾಯಕರಷ್ಟೇ ನಮಗೆ ಬೇಕಾಗಿರೋದು. ಅವ್ರು ಯಾವ ಪಕ್ಷದಲ್ಲಿದ್ದಾರೆ ಅನ್ನೋದು ನಮಗೆ ಮುಖ್ಯ ಆಗೋದಿಲ್ಲ. ನಮಗೆ ದಿನ ಬೆಳಗಾದರೆ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕ್ಕೆ ಯಾವ ನಾಯಕರು ಸಿಗ್ತಾರೆ ಅನ್ನೋದಷ್ಟೇ ನಾವು ಗಮನಿಸಬೇಕು. ಬೆಳಗ್ಗೆ ಎದ್ದರೆ ನಿಮಗೆಲ್ಲ ಸಿಗೋ ನಾಯಕರು ಅಂದರೆ ನಮ್ಮ ಎಸ್.ಟಿ ಸೋಮಶೇಖರ್ ಅಣ್ಣನವರು. ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಮಹಿಳೆಯರು ಎರಡು ಜಡೆ ಒಂದು ಕಡೆ ಸೇರಲ್ಲ ಅಂತಾರೆ, ಬೇರೆ ಬೇರೆ ಗಲಾಟೆಗಳು ಮಾಡ್ಕೊಳ್ಳದೆ ನಿಮ್ಗೆ ಹಂಚಿರೋ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡಿ. ಇಲ್ಲಿ ಏನು ಜನ ಸೇರಿದ್ದೀರಾ ಅದನ್ನು ದುಪ್ಪಟ್ಟಲ್ಲ 100 ಪಟ್ಟು ಮಾಡಿ ಅಂತ. ಅದ್ರ ಜೊತೆಗೆ ನಾನು ಏನಾದರೂ ಕೆಲಸಗಳಿದ್ರೆ ನೀವೆಲ್ಲ ನನಗೆ ಕೆಲಸಗಳು ಹೇಳ್ಬೋದು. ಅಣ್ಣವ್ರ ಪರವಾಗಿ ಯಾವುದೇ ಕೆಲಸಕ್ಕೂ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಹೀಗೆ ಒಂದೊಂದು ಪಂಚಾಯತಿಗೂ ಒಬ್ಬೊಬ್ಬ ಸದಸ್ಯರನ್ನ 5 ಗ್ಯಾರಂಟಿ ಏನು ಮಾಡಿದ್ದಾರೆ ಅದನ್ನು ನೋಡ್ಕೊಳ್ತಕ್ಕಂಥದ್ದಕ್ಕೆ ಕೂಡ ಮೂರ್ತಿನ ನಾವು ಸರ್ಕಾರ ಅಪಾಯಿಂಟ್ಮೆಂಟ್ ಕೂಡ ಮಾಡಿದ್ದಾರೆ. ಇನ್ನು ಚೇರ್ಮನ್ ಪಂಚಾಯತಿ, ಅಗರ ಪಂಚಾಯತಿ ಲತಾ ಅವರಿದ್ದಾರೆ, ಎಲ್ಲ ಮುಖಂಡರುಗಳು ಕೂಡ ಇದ್ದಾರೆ. 5 ಗ್ಯಾರಂಟಿ ಯಾವುದು ಎಲೆಕ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ಆ 2000 ಯಾವುದು ಮಹಿಳೆಯರು ಕೊಡ್ತಾರೆ ಅದ್ರ ಇರ್ಬೋದು, ಬಸ್ಸನ್ನೇನು ಪ್ರಾಬ್ಲಮ್ ಇಲ್ಲ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಇಳಿಬೋದು. ಆ ಥರ ಯಾವ್ದಾದ್ರು ಬಂದಿಲ್ಲ ಅಂತಂದರೆ ಮೂರ್ತಿಗೆ ಮಾಹಿತಿ ಕೊಟ್ಟರೆ ಆ ಮೂರ್ತಿ ಕಮಿಟಿಲಿಟ್ಟು ಪ್ರಾಬ್ಲಮ್ ಆಗಿದೆ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಸುಮಾರು 2,43,000 ಮಹಿಳೆಯರಿಗೆ ಎಲೆಕ್ಟ್ರಿಕ್ದು ಯಾವ್ದು 200 ಯೂನಿಟ್ ಏನಿರ್ತದೆ ಲೈಟ್ ಬಿಲ್ ಅದ್ರದ್ದು ಅನುಕೂಲ ಆಗ್ತಾ ಇದೆ. ಅದೇ ಥರ ರೇಷನ್ ಕಾರ್ಡ್ದಿರ್ಬೋದು, ಇನ್ನಿತರ ಎಲ್ಲವನ್ನ ಕೂಡ ಅದೇ ಕಮಿಟಿನ ಅಧ್ಯಕ್ಷನು ಕೂಡ ಮಾಡಿದ್ದೆ, 3 ಅಧ್ಯಕ್ಷರು ಮಾಡಿದ್ದೆ. ಅವ್ರ ಅಧ್ಯಕ್ಷರು ಎಲ್ಲ ಪಂಚಾಯತಿಗೂ ಕೂಡ ವಿಸಿಟ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾರೆ. ಇದಕ್ಕೆಲ್ಲ ನೇತೃತ್ವ ಎಚ್.ಎಂ. ರೇವಣ್ಣವರು ಅಂತೇಳಿ ರಾಜ್ಯದ ಅಧ್ಯಕ್ಷರು, ಅವರು ಕೂಡ ನಮ್ಮ ಕ್ಷೇತ್ರದಲ್ಲಿ ಪ್ರವಾಸ ಮಾಡಿ ಯಾರಿಗೆ ಮಿಸ್ ಆಗಿದೆ ಅದೆಲ್ಲವನ್ನ ಕೂಡ ತಲುಪಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ಡೆವಲಪ್ಮೆಂಟ್ ಏನು ಪ್ರಾಬ್ಲಮ್ ಇಲ್ಲ. ಈಗ 2.5-3 ಕೋಟಿ ಅಗರ ಪಂಚಾಯತಿಗೆ ಈಗ ಆಚೆಗೆಲ್ಲ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಸದ್ಯದಲ್ಲೇ ಇನ್ನೂ ಒಂದು 2 ಕೋಟಿದು ಕೆಲಸ ಕೂಡ ಅಪ್ರೂವ್ ಆಗಿದೆ ಸರ್ಕಾರದಿಂದ, ಅದೆಲ್ಲ ಕೆಲಸ ಕೂಡ ನಡೀತದೆ. ತಮಗೆಲ್ಲ ಒಳ್ಳೆಯದಾಗಲಿ, ನಮಸ್ಕಾರ.